ಮುಖ್ಯವಾಗಿ MUDAದಲ್ಲಿ ಸುಮಾರು 4,000 ಕೋಟಿ ರೂಪಾಯಿಗಳ ಹಗರಣ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ನವರು ಮೊನ್ನೆ ಇದಕ್ಕೆ ಸಂಬಂಧಪಟ್ಟಂತ ಯೂನಿಯನ್ ಮಿನಿಸ್ಟರ್ ಬರ್ತಾರೆ, ಇಲ್ಲಿರ್ತಕ್ಕಂಥ ಅಧಿಕಾರಿಯನ್ನು ವರ್ಗಾವಣೆ ಮಾಡೋ ಮುಖಾಂತರ ಈ ಕೇಸನ್ನು ಮುಚ್ಚಾಕುವಂತ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥದ್ದು. 4,000 ರೂಪಾಯಿ ಹಗರಣ ಆಗಿರ್ತಕ್ಕಂಥದ್ದು ಎಲ್ಲ ಹೇಳತಂಥ ಸಂದರ್ಭದಲ್ಲೂ ಕೂಡ 4,000 ಕೋಟಿ ಹಗರಣ ಆಗಿರ್ತಕ್ಕಂಥದ್ದು ಗೊತ್ತಿದ್ರು ಕೂಡ ಇವತ್ತು ಅವರನ್ನ ತಕ್ಷಣದಲ್ಲಿ ಅಮಾನತನಲ್ಲಿಟ್ಟು ತನಿಖೆಯನ್ನು ಮಾಡಿ ಅವರನ್ನ ಜೈಲ್ಗಟ್ಟುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಮಂತ್ರಿಗಳು ಬಂದು ಇವತ್ತು ಅವ್ರನ್ನೆಲ್ಲ ರಕ್ಷಣೆ ಮಾಡೋ ಮುಖಾಂತರ, ತಾವು ರಕ್ಷಣೆ ಆಗೋ ಮುಖಾಂತರ, ಕೇವಲ ವರ್ಗಾವಣೆ ಮಾಡೋ ಮುಖಾಂತರ ಇವತ್ತು ಬೂಟಾಟಿಕೆಯ ನಾಟಕವನ್ನು ಆಡಿ ಹೋಗಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಸರ್ಕಾರ ಕಳೆದ ಒಂದು ವರ್ಷಗಳಿಂದ ಹಲವಾರು ಹಗರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸರ್ಕಾರ ಇವತ್ತು ಏನು ದಲಿತರ ಪರವಾಗಿ, SC STಗಳ ಪರವಾಗಿದ್ದೇನೆ ಅಂತಕ್ಕಂಥ ಮಾತನಾಡ್ತಿದ್ದಂಥ ಸರ್ಕಾರ ಏನು ವಾಲ್ಮೀಕಿ ನಿಗಮದಲ್ಲಿ ಸುಮಾರು 187 ಕೋಟಿ ರೂಪಾಯಿಗಳನ್ನ ಇವತ್ತು ವರ್ಗಾವಣೆ ಮಾಡೋ ಮುಖಾಂತರ ಲೂಟಿ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಕೇವಲ 187 ಕೋಟಿ ರೂಪಾಯಿಗಳನ್ನು ವಿವಿಧ ಬ್ಯಾಂಕ್ಗಳಿಗೆ ವರ್ಗಾವಣೆ ಮಾಡೋ ಮುಖಾಂತರ ಇವತ್ತು ಆಂಧ್ರಗೆ, ತೆಲಂಗಾಣಗೆ ಸುಮಾರು 95 ಕೋಟಿ ರೂಪಾಯಿಗಳನ್ನ ವರ್ಗಾವಣೆ ಮಾಡೋ ಮುಖಾಂತರ ಆ ತೆಲಂಗಾಣದಲ್ಲಿ ಜ್ಯುವೆಲ್ರಿ ಶಾಪ್ ಇರ್ಬೋದು, ಬಾರ್ ಓನರ್ಸ್ ಇರ್ಬೋದು, ಕುರಿಕಾಯ ದನಕಾಯಿಗ ಇರ್ಬೋದು, ಎಲ್ಲರ ಅಕೌಂಟ್ಗಳಿಗೆ, ನೂರಾರು ಅಕೌಂಟ್ಗಳಿಗೆ ಅದನ್ನು ಟ್ರಾನ್ಸ್ಫರ್ ಮಾಡೋ ಮುಖಾಂತರ ಭ್ರಷ್ಟಾಚಾರವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಸ್ವಾಮಿ ನಾವ್ ಹೇಳೋದು ಬೇಕಾಗಿಲ್ಲ. ಇವತ್ತೇನು ವಾಟರ್ ಬೋರ್ಡ್ ಇದೆ, UGD board ಇದೆ, ಅದರ ಅಧ್ಯಕ್ಷರಾಗಿರ್ತಕ್ಕಂಥ ನಿಮ್ಮ ಶಾಸಕರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರೇ ಕೂಡ ಇವತ್ತು ಏನು UD minister ಮೇಲೆ ಆಪಾದನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ದೊಡ್ಡ ಹಗರಣ ಆಗಿದೆ ಗುತ್ತಿಗೆಯಲ್ಲಿ. ಅವರಿಗೆ ಬೇಕಾದಂಥವರಿಗೆ ಗುತ್ತಿಗೆಗಳನ್ನ ಸಾವಿರಾರು ಕೋಟಿ ಗುತ್ತಿಗೆ ಅದನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ವಿನಯ್ ಕುಲಕರ್ಣಿ ಅವರೇ ನೇರವಾಗಿ ಆರೋಪ ಮಾಡಿದ್ದಾರೆ. ಅವರು ಹೇಳಿದ್ದಾರೆ, ಮಾಧ್ಯಮದ ಮುಖಾಂತರ ಈ ಜನಕ್ಕೆ ತಿಳಿಸಿದ್ದಾರೆ. ಇದನ್ನ ತನಿಖೆಗೆ ಮಾಡಿದ್ರೆ ನಾನೇ ಎಲ್ಲ ದಾಖಲೆಗಳನ್ನ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಸರ್ಕಾರ ಇವತ್ತು ನೇರವಾಗಿ ಲೂಟಿ ಮಾಡ್ಲಿಕ್ಕೆ ನಿಂತಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಈ ಸರ್ಕಾರಕ್ಕೆ ನಮ್ಮೆಲ್ಲರೂ ನಾವೊಂದು ಧಿಕ್ಕಾರವನ್ನ ಕೂಗಬೇಕಾಗಿದೆ. ಇವತ್ತು SC STಗಳ ಪರವಾಗಿದ್ದೇನೆ ಅಂತಕ್ಕಂಥ ಮಾತನಾಡ್ತಿದ್ದಂಥ ಸರ್ಕಾರ ಇವತ್ತು ಏನು ಕಳೆದ ಬಜೆಟ್ನಲ್ಲಿ SC STಗಳಿಗೆ ಮೀಸಲಾಗಿದ್ದಂಥದ್ದು ಹಣ, ಏನು SC STಗಳ ಕಲ್ಯಾಣಕ್ಕಾಗಿ ಮೀಸಲಾಗಿದ್ದಂಥ ಹಣ, ಅವರ ಶ್ರೇಯೋಭಿವೃದ್ಧಿಗಾಗಿ ಮೀಸಲಾಗಿದ್ದಂಥ ಹಣ, ಬಡ ವಿದ್ಯಾರ್ಥಿಗಳಿಗೆ ಅವನಿಗೆ ಸ್ಕಾಲರ್ಶಿಪ್ ಕೊಡಬೇಕಾದಂಥ ಹಣ, ಒಬ್ಬ ಬಡ ರೈತ ಒಣಭೂಮಿಯಲ್ಲಿ ಅವನ ಜಮೀನಿಗೆ ಬೋರ್ವೆಲ್ ಹಾಕ್ಸ್ಕೊಳ್ಳಿಕ್ಕೆ ಮೀಸಲಾಗಿದ್ದಂಥ ಹಣ, ಹೆಚ್ಚುವರಿ ಎಜುಕೇಶನ್ಗೆ ಕೊಡಬೇಕಾದಂಥ ಹಣ, ಸ್ವಯಂ ಉದ್ಯೋಗಕ್ಕೆ ಕೊಡಬೇಕಾದಂಥ ಹಣ, ಅಂದ್ರೆ ಏನು SC STಗಳ ಅವರ ಏಳಿಗೆಗೆ ಹಣವನ್ನು ಮೀಸಲಾಗಿಟ್ಟಿದ್ದಂಥ 11,000 ಕೋಟಿ ರೂಪಾಯಿ ಕಳೆದ ಬಜೆಟ್ನಲ್ಲಿ, ಈ ಬಜೆಟ್ನಲ್ಲಿ ಸುಮಾರು 14,000 ಕೋಟಿ, ಅಂದ್ರೆ ಒಟ್ಟು 25,000 ಕೋಟಿ ರೂಪಾಯಿಗಳನ್ನ ನಿಮ್ಮ ರಾಜಕೀಯಕ್ಕೋಸ್ಕರ, ನಿಮ್ಮ ಅಧಿಕಾರ ದಾಹಕ್ಕೋಸ್ಕರ, ಇವತ್ತು ನಿಮ್ಮ ಪುಕ್ಸಟ್ಟೆ ಯೋಜನೆಗಳಿಗೋಸ್ಕರ ಈ ಹಣವನ್ನು ಬಳಕೆ ಮಾಡಿಕೊಂಡು SC STಗಳಿಗೆ ಅನ್ಯಾಯ ಮಾಡ್ತಿದ್ದೀರಲ್ಲ, ಇದು ಸರಿನಾ ಮಾಸ್ವಾಮಿ? ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಮೊದಲಿಂದಾನು ಕೂಡ ನಾನು ದಲಿತರ ಪರವಾಗಿದ್ದೇನೆ, ಬಡವರ ಪರವಾಗಿದ್ದೇನೆ, ಯಾವುದೇ ಬೆಲೆಗಳನ್ನು ನಾನು ಏರ್ಸೋದಿಲ್ಲ, ನಿಮ್ಮ ಪರವಾಗಿರ್ತೇನೆ ಅಂತಕ್ಕಂಥ ಮಾತನ್ನು ಆಡಿದಂಥ ತಾವು ಹಾಲಿನ ದರವನ್ನು ಏರ್ಸಿದ್ರಿ. ಏನು ಕೇಂದ್ರ ಸರ್ಕಾರ ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 6,000 ಕೊಡ್ತಾ ಇದೆ, ನಮ್ಮ ಹಿಂದೆ ಇದ್ದಂಥ BJP ಸರ್ಕಾರ 4,000 ಸೇರಿಸಿ 10,000 ಕೊಡ್ತಾ ಇತ್ತು. ತಾವು ಬಂದ ತಕ್ಷಣ ರೈತರಿಗೆ ಕೊಡಬೇಕಾದಂಥ ಕಿಸಾನ್ ಸಮ್ಮಾನ್ ಯೋಜನೆಯ 4,000 ರೂಪಾಯಿನೂ ಕೂಡ ಕಿತ್ತಾಕಿದ್ರಿ. ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರಿ, ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿದ್ರಿ. ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆದ ಕಾರಣದಿಂದ ಇವತ್ತು ಬಡವರು ಜೀವನ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಎಲ್ಲಾ ರೀತಿಯಲ್ಲೂ ವಿಫಲವಾಗಿದೆ. ಇವತ್ತು ಕೇವಲ ಇವತ್ತು ದೇಶದಲ್ಲಿ ಸಂವಿಧಾನದ ವಿಚಾರವನ್ನ ಇಟ್ಟು ಇವತ್ತು BJPಯ ಬಗ್ಗೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಳ್ಳನ್ನ ಸತ್ಯವನ್ನಾಗಿಸಿ ಇವತ್ತು ಅವರು ಓಟನ್ನ ಪಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ದಲಿತ ಬಂಧುಗಳಲ್ಲಿ ಮನವಿ ಮಾಡ್ತೇನೆ, BJP ಯಾವತ್ತೂ ಕೂಡ ದಲಿತರ ಪರವಾಗಿ ಇವತ್ತಿಲ್ಲ, ಹಿಂದೆಯಿಂದಾನು ಕೂಡ ಮುಂದೆನೂ ಕೂಡ ದಲಿತರ ಪರವಾಗಿ ಯಾವ್ದಾದ್ರು ಸರ್ಕಾರ ಇದೆ, ಯಾವ್ದಾದ್ರು ಪಕ್ಷ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಇವತ್ತು ಸಂವಿಧಾನವನ್ನ ತಿದ್ದುಪಡಿ ಮಾಡ್ತಾರೆ, ತಿದ್ದುಪಡಿ ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನ ಇವತ್ತಿಟ್ಟಿರ್ತಕ್ಕಂಥ ಕಾಂಗ್ರೆಸ್ ಈ ದೇಶದಲ್ಲಿ 108 ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಸುಮಾರು 80 ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡದ, ಯಾವುದೇ ಚರ್ಚೆಗೆಯನ್ನ ಮಾಡದೆ, ಯಾವುದೇ ಒಪ್ಪಿಗೆಯನ್ನ ಪಡೆಯದೆ ಏಕಾಏಕಿ ತಿದ್ದುಪಡಿಯನ್ನ ಮಾಡದಂತ ಕೀರ್ತಿ ಯಾರಿಗಾರು ಇದ್ರೆ, ಅದು ಕುಖ್ಯಾತಿಯನ್ನು ಯಾರಿಗಾರು ಇದ್ರೆ ಅದು ಕಾಂಗ್ರೆಸ್ಗೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಂವಿಧಾನದ ಬಗ್ಗೆ ಮಾತಾಡುವಂತ ನೈತಿಕತೆ ನಿಮ್ ಕಾಂಗ್ರೆಸ್ನವ್ರಿಗೆ ಇಲ್ಲ. ಇವತ್ತು ಇಂದಿರಾ ಗಾಂಧಿ ಅವರು 1975ರಲ್ಲಿ ಎಮರ್ಜೆನ್ಸಿಯನ್ನು ಹೇರೋ ಮುಖಾಂತರ ಸಂವಿಧಾನಕ್ಕೆ ಬೀಗವನ್ನು ಜಡಿಯುವಂತ ಕೆಲಸ, ಅದಕ್ಕೆ ಅಪಚಾರ ಮಾಡುವಂತ ಕೆಲಸವನ್ನ ಮಾಡಿದಂಥವ್ರು ತಾವು. ಇವತ್ತು ಮೊನ್ನೆ ರಾಹುಲ್ ಗಾಂಧಿ ಅವರು ಹೌಸ್ನಲ್ಲಿ ಏನು ಶಿವನ ಫೋಟೋವನ್ನ ತೋರಿಸೋ ಮುಖಾಂತರ ಹಿಂದೂಗಳು ಹಿಂಸಾವಾದಿಗಳು ಅಂತಕ್ಕಂಥ ಮಾತನ್ನಾಡಿದ್ದಾರೆ. ನಿಮ್ಮ ಮುಖಾಂತರ ನಾನು ಅವ್ರಿಗೆ ಆಗ್ರಹ ಪಡಿಸ್ತಾ ಇದ್ದೇನೆ, ಇದಕ್ಕೆ ಈ ದೇಶದ ಹಿಂದೂಗಳ ಕ್ಷಮೆಯನ್ನ ಕೇಳ್ಬೇಕು, ತಾವು ಕ್ಷಮೆಯನ್ನ ಕೇಳಬೇಕು ಅಂತಕ್ಕಂಥದ್ದನ್ನ ಒತ್ತಾಯನವನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಬಣ್ಣ ಬಯಲಾಗ್ತಾ ಇದೆ, ನೀವೇನು ಅಂತಕ್ಕಂಥದ್ದನ್ನ ಹೇಳ್ಬೇಕು. ನೀವು ಹಿಂದೂನಾ ಅಥವಾ ಯಾವುದು ಅಂತಕ್ಕಂಥದ್ದನ್ನ ನೀವು ಸ್ಪಷ್ಟಪಡಿಸಬೇಕಾಗಿದೆ. ಇವತ್ತು ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಎಲ್ಲ ರಂಗದಲ್ಲೂ ಕೂಡ ಭ್ರಷ್ಟಾಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು MUDAದಲ್ಲೂ ಕೂಡ 4,000ಕ್ಕೂ ಅಧಿಕ ಕೋಟಿಗಳ ಅವ್ಯವಹಾರ ಇಲ್ಲಿ ಆಗಿರ್ತಕ್ಕಂಥದ್ದು. ಇದು ಕೇವಲ ವರ್ಗಾವಣೆಯಿಂದ ನಾವು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಏನ್ ನಗರಾಭಿವೃದ್ಧಿ ಸಚಿವರು ಕೂಡ ರಾಜೀನಾಮೆಯನ್ನ ಕೊಡಬೇಕು, ಮತ್ತೆ ಅಧಿಕಾರಿಗಳನ್ನ ಕೂಡಲೇ ಅಮಾನತ್ನಲ್ಲಿ ಇಡಬೇಕು. ತನಿಖೆ ಆದ ನಂತರ ಅವ್ರನ್ನೆಲ್ಲವರು ಕೂಡ ಜೈಲ್ಗಟ್ಟುವಂತ ಕೆಲಸ ಆಗ್ಬೇಕು. ಏನು ಬಡವರಿಗೆ ಇಲ್ಲಿ ತನಕ ಸುಮಾರು 25 ವರ್ಷಗಳಾದ್ರೂ ಕೂಡ ಒಂದು 20-30 ಸೈಟ್ ಕೊಡ್ಲಿಕ್ಕೆ ಆಗದೆ ಇರ್ತಕ್ಕಂಥ MUDA ಇವತ್ತು ಅವ್ಯವಹಾರಗಳ ಮುಖಾಂತರ ಇವತ್ತು ಒಳ್ಳೊಳ್ಳೆ ಸೈಟ್ಗಳನ್ನ ಲಾಬಿ ಮಾಡುವಂಥದ್ದು ರಿಯಲ್ ಎಸ್ಟೇಟ್ನವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದರ ವಿರುದ್ಧವಾಗಿ ಇವತ್ತು ನಮ್ಮೆಲ್ಲ ಯುವ ಮೋರ್ಚಾ ತಂಡ, ನಮ್ಮೆಲ್ಲ ಬಂಧುಗಳು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ಈಗ ಸಾಂಕೇತಿಕವಾಗಿ ಇವತ್ತು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನು ಉಗ್ರವಾದಂಥ ಹೋರಾಟಗಳನ್ನ ಭಾರತೀಯ ಜನತಾ ಪಾರ್ಟಿ ಕೈಗೊಳ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ನಮಸ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ. ಹಿಂದುಳಿದವರಿಗೆ ಅನ್ಯಾಯ ಮಾಡುತ್ತಿರುವ ಅಧಿಕಾರಿಗಳಿಗೆ.
ಪರವಾಗಿ, ದಲಿತರ ಪರವಾಗಿ, SC STಗಳ ಪರವಾಗಿ ನಾನು.
ಮೌನ ಪ್ರತಿಭಟನೆ ಮಾಡ್ತೀವಿ, ಇಲ್ಲ ಪ್ರತಿಭಟನೆಕಾರ ಹತ್ತಿಕ್ಕಂದ್ರೆ ಹತ್ತಿಕ್ಕಿ. ನಾನು ಹೇಳ್ತಾ ಇಲ್ಲ, ಮನವಿ ಕೊಡಕ್ ಬಿಡಿ.
ಖಂಡಿಸಿ.
ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರವನ್ನ
ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭ್ರಷ್ಟ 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 ಭ್ರಷ್ಟ.
ಮುಖ್ಯಮಂತ್ರಿಗೆ
1000 ಕೋಟಿ ಹಗರಣ,
ಮುಖ್ಯಮಂತ್ರಿಗೆ
ಹಗರಣ, 1000 ಕೋಟಿ ಹಗರಣ. ಪ್ರತಿಭಟನೆ ನಡೆಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.